ಮಕ್ಕಳೇ, ಈ ಒಂದು ತರಗತಿಯಲ್ಲಿ ಆಲ್ರೆಡಿ ನಾವು ವಿದ್ಯುತ್ ಮಂಡಲದ ರಚನೆಯನ್ನು ತಿಳ್ಕೊಂಡಿದ್ದೀವಿ. ಈ ತರಗತಿಯಲ್ಲಿ ನಾವು ಸುಲಭವಾಗಿ ವಾಹಕಗಳು ಮತ್ತೆ ಅವಾಹಕಗಳು ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಓಕೆ, ವಾಹಕಗಳು ಅಂತಂದ್ರೆ ನಾವು ಓದಿ ತಿಳ್ಕೊಂಡಿದ್ದೀವಿ, ಯಾವ ವಸ್ತುಗಳ ಮೂಲಕ ವಿದ್ಯುತ್ ಹರಿಯುತ್ತೋ ಅದು ವಾಹಕಗಳು, ಯಾವ್ದ್ರ ಮೂಲಕ ಹರಿಯೋದಿಲ್ವೋ ಅವು ಅವಾಹಕಗಳು.
ವಾಹಕ. ಅವಾಹಕ.
ಸಾಮಾನ್ಯವಾಗಿ ಲೋಹಗಳೆಲ್ಲವೂ ವಾಹಕಗಳಾಗಿರುತ್ತೆ, ಅಲೋಹಗಳು ಅವಾಹಕಗಳಾಗಿರುತ್ತೆ. ಓಕೆ, ಆದ್ರೆ ನಮಗೆ ಗೊತ್ತಾಗ್ಬೇಕಲ್ಲ, ಇದೇ ವಾಹಕ ಇದೇ ಅವಾಹಕ ಅಂತ ಗೊತ್ತಾಗ್ಬೇಕಲ್ವಾ? ಅದಕ್ಕೆ ನಾವು ಇಲ್ಲಿ ಒಂದು ವಿದ್ಯುತ್ ಮಂಡಲ ಏನಿದೆ ಅದರಲ್ಲಿ ನಾವು ಒಂದೊಂದೇ ವಸ್ತುಗಳನ್ನ, ನಾವು ಸಾಮಾನ್ಯವಾಗಿ ಬಳಸುವಂಥ ವಸ್ತುಗಳನ್ನ ಇಟ್ಟು ಆ ವಾಹಕನೋ ಅವಾಹಕನೋ ಅನ್ನೋದನ್ನ ಟೆಸ್ಟ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಪಿನ್ನನ್ನು ತಗೊಳ್ತಾ ಇದ್ದೀನಿ. ಓಕೆ, ಪಿನ್ ತುದಿಯನ್ನ ವಾಹಕನ ಅವಾಹಕನ ಬಲ್ಬ್ ಬೆಳಗ್ಬೇಕು.
ವಾಹಕ.
ಬಲ್ಬ್ ಬೆಳಗ್ತಾ ಇದೆ ಅಂದ್ರೆ ಅದ್ರ ಮೂಲಕ ವಿದ್ ಅಂದ್ರೆ ಪಿನ್ ಮೂಲಕ ವಿದ್ಯುತ್ ಹರಿತಾ ಇದೆ ಅಂತ. ಇದು ವಾಹಕ, ಒಂದು ಕಡೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಚಾಕ್ ಪೀಸ್ ತಗೊಳ್ತಾ ಇದ್ದೀನಿ.
ಚಾಪೀಸ್.
ಚಾಕ್ ಪೀಸ್ ಅನ್ನೋದು ನೋಡಿ, ಈಗ ವಾಹಕನ ಅವಾಹಕನ?
ಅವಾಹಕ.
ವಿದ್ಯುತ್ ಬಲ್ಬ್ ಬೆಳಗ್ತಾ ಇದೆಯಾ?
ಸರ್ ಇಲ್ಲ.
ಇದು ಅವಾಹಕ. ನೆಕ್ಸ್ಟು ನೆಕ್ಸ್ಟ್ ನಾನು ರಬ್ಬರ್ ಅನ್ನು ತೆಗೆದುಕೊಳ್ತಾ ಇದ್ದೀನಿ. ಇದು ವಾಹಕನ ಅವಾಹಕನಪ್ಪ? ನೋಡಿ ನೋಡಿ ನೋಡಿ, ಮೊದಲು ಅದು ಟಚ್ ಮಾಡೋಣ. ವಾಹಕನ ಅವಾಹಕನ?
ಅವಾಹಕ.
ಯಾಕೆ
ಸರ್ ಅಲ್ಲಿ ಬಲ್ಬು ಬೆಳಗ್ತಿಲ್ಲ.
ಬಲ್ಬು ಬೆಳಗ್ತಾ ಇಲ್ಲ?
ಬೆಳಗ್ತಿಲ್ಲ.
ರೈಟ್. ಈಗ ಪೆನ್ಸಿಲ್ಲು ತಗೊಳ್ತಾ ಇದ್ದೀನಿ, ಕರೆಕ್ಟಾಗಿ ಗಮನಿಸ್ಕೊಳ್ಳಿ. ನೋಡಿ, ಇವಾಗ ಆ ವಿದ್ಯುತ್ ಹರಿತಾ ಇದೆಯಪ್ಪ?
ಇಲ್ಲ.
ಇಲ್ಲ. ಯಾಕೆ ಈಗ ವಿದ್ಯುತ್ ಹರಿತಾ ಇಲ್ಲ? ಹೌದ್ವಾ? ಪೆನ್ಸಿಲ್ನ ಮಧ್ಯಭಾಗದಲ್ಲಿ, ಅಂದ್ರೆ ಆ ಮರದ ಭಾಗ ಏನಿದೆ ಅಲ್ಲಿ ನಾನು ಹಿಡಿದಿದ್ದೀನಿ, ವಿದ್ಯುತ್ ಹರಿತಾ ಇಲ್ಲ.
ಅರ್ತಿಲ್ಲ.
ಈಗ ಗಮನಿಸಿ, ಈಗ ಎರಡೂ ತುದಿಯನ್ನ ನಾವಿಲ್ಲಿ ಮೆಂಡ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಟಚ್ ಮಾಡ್ಸಪ್ಪ ಅದರ ತುದಿಯನ್ನು. ಬೆಳಗ್ತಾ ಇದೆಯಾ?
ಸರ್ ಹೌದು.
ವಿದ್ಯುತ್ ಬೆಳಗ್ತಾ ಇದೆಯಾ?
ಸರ್ ಹೌದು.
ಅವಾಗಲೇ ಆಗ್ತಿರ್ಲಿಲ್ಲ, ಈಗ ಆಗ್ತಾ ಇದೆ. ಕಾರಣ ಏನು?
ಮಧ್ಯದಲ್ಲಿ ಮರದ ಸರ್ ಅದು ಮರದ ಅವಾಹಕ.
ಮರ ಅವಾಹಕ, ಬಟ್ ಈ ತುದಿ ತುದಿ ಏನರಿಂದ ಆಗಿದೆ?
Sir lead.
LED, Pencil LED ಅಂತ ಕರಿತೀರಾ. ಇದು ಗ್ರಾಫೈಟ್ ಮಕ್ಕಳ, ಇದೇನು Graphite ಇದು.
Graphite.
ಓಕೆ, ನೀವು ಹೈಯರ್ ಕ್ಲಾಸಸ್ಗೆ ಹೋದಾಗ ತಿಳ್ಕೊತೀರಾ. ಇದು ಕಾರ್ಬನ್ನ ಒಂದು ರೂಪ, ಆಯ್ತಾ? ಇದು ವಾಹಕ ಆಯ್ತು. ವಾಹಕಕ್ಕೆ ತಗೊಳ್ಳೋಣ, ಅವಾಹಕ ತಗೊಳ್ಳೋಣ.
Sir ವಾಹಕ.
ರೈಟ್. ಈಗ ಒಂದು
ಮರದ ತುಂಡು.
ಮರದ ತುಂಡು, ನೋಡಿ, ವಾಹಕನ ಅವಾಹಕನ ಏನಾಗ್ತಾ ಇದೆ?
ಅವಾಹಕ. ಸರ್
ಬಲ್ಬ್ ಹತ್ತುತ್ತಿಲ್ಲ.
ಹತ್ತುತ್ತಾ ಇಲ್ಲ. ಸೊ ಅವಾಹಕ. ಸ್ಕೇಲ್ ತಗೊಳ್ತಾ ಇದ್ದೀನಿ, ಪ್ಲಾಸ್ಟಿಕ್ ಸ್ಕೇಲ್. ಓಕೆ, ಸ್ಕೇಲ್ ಅನ್ ಅಲ್ಲಿ ಎಲ್ಲ ಹಲವಾರು ವಿಧದ ಪ್ಲಾಸ್ಟಿಕ್ ಇದು ಸ್ಕೇಲ್ಗಳಿದೆ. ಮರದಿದೆ, ಆಮೇಲೆ ಸ್ಟೀಲ್ದಿದೆ. ವಾಹಕನ ಅವಾಹಕನ?
ಸರ್ ಅವಾಹಕ.
ಈಗ ಇದು ಯಾವ ಸ್ಕೇಲು? Steel scale. ನೋಡಿ,
ಸರ್ ವಾಹಕ.
ಅವಾಹಕನ ವಾಹಕನ ಗುಣಶ್ರೀ?
ಸರ್ ವಾಹಕ.
ವಾಹಕ. ಯಾಕೆ ವಿದ್ಯುತ್ ಬಲ್ಬ್ ಬೆಳಗ್ತಾ ಇದೆ ಅಲ್ವಾ?
ಸರ್ ಹೌದು.
ಕ್ಯಾಂಡಲ್ ಕೊಟ್ಟಿದ್ದಾರೆ ನಿಮ್ಮ ಸ್ನೇಹಿತರು, ಕ್ಯಾಂಡಲ್ನ ನೋಡೋಣ. ವಾಹಕನ ಅವಾಹಕನ?
ಅವಾಹಕ.
ಸರ್, ಇದ್ರ ತುದಿಗೆ ನಾವು ಹಚ್ಚಿದ್ರೆ ಬೆಳಗುತ್ತಲ್ಲ ಸರ್?
ಸರ್.
ಓಕೆ, ಅದು ಉರಿಯೋದಕ್ಕೆ ಕಾರಣ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತೆ, ಅದಕ್ಕೆ ಉರಿಯುತ್ತೆ. ಅದನ್ನ ಆ ಪಾಠ ಬಂದಾಗ ತಿಳ್ಕೊಳ್ಳೋಣ. ಇದೇನು ಅವಾಹಕ. ಬೆಂಡು, ಬೆಂಡೇನು ಅಂದ್ರೆ ಥರ್ಮಾಕೋಲು, ಥರ್ಮಾಕೋಲ್ ಅವಾಹಕ.
ಸರ್ ಅವಾಹಕ.
ನೆಕ್ಸ್ಟು ನಾವು ಈ ಇದು
ಸರ್ ವಾಹಕ.
ಬೆಳಗ್ತಾ ಇದೆ ಅಲ್ವಾ?
ಸರ್ ಹೌದು.
ಈ ರೀತಿ ನಾವು ಸುಲಭವಾಗಿ ಸರಳ ವಿದ್ಯುತ್ ಮಂಡಲದ ಸಹಾಯದಿಂದ ನಾವು ಬಳಸುವಂತ ವಸ್ತುಗಳನ್ನ ವಾಹಕಗಳು ಅವಾಹಕಗಳು ಅಂತ ತಿಳ್ಕೊಬಹುದು. ಯಾವ ವಸ್ತುಗಳ ಮೂಲಕ ವಿದ್ಯುತ್ ಹರಿಯುತ್ತೋ ಅದು ವಾಹಕ, ಯಾವ್ದ್ರ ಮೂಲಕ ವಿದ್ಯುತ್ ಹರಿಯೋದಿಲ್ವೋ ಅರ್ಥ ಆಯ್ತಾ ಮಕ್ಕಳ?
ವಾಹಕ. ಅವಾಹಕ. ಸರ್ ಹೌದು.
Thank you.